ಹೊನಗಾನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ತಲೆ ಎತ್ತಿದ ಜನಪ್ರಿಯ ಜನಪರ ಶಾಸಕರ ಹೆಸರಿನ ಪಿ.ರವಿಕುಮಾರ್ ಬಡಾವಣೆ. ಮಂಡ್ಯ ತಾಲೂಕಿನ ಹೊನಗಾನಹಳ್ಳಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಾಣವಾಗಿರುವ ಪಿ.ರವಿಕುಮಾರ್ ಬಡಾವಣೆಯ ನಿವೇಶನದಾರರಿಗೆ ನಿವೇಶನಗಳ ಹಸ್ತಾಂತರ ಮತ್ತು ಪಹಣಿ ವಿತರಣಾ ಕಾರ್ಯಕ್ರಮ ಜರುಗಿತು. ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರಾದ ರವಿಕುಮಾರ್ ಗಣಿಗ ರವರು ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿ ಫಲಾನುಭವಿಗಳಿಗೆ ನಿವೇಶನದ ಹಕ್ಕುಪತ್ರ ಹಾಗೂ ಪಹಣಿ ವಿತರಿಸಿದರು. ಈ ಸಂದರ್ಭದಲ್ಲಿ ಸಾತ್ನೂರು ಗ್ರಾಮ ಪಂಚಾಯಿತಿ ಸದಸ್ಯರಾದ ಎಸ್ಎನ್ ವೆಂಕಟೇಶ್, ಪ್ರಕಾಶ್, ಸುರೇಶ್, ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಮಲ್ಲೇಶ್, ಮುಖಂಡರಾದ ಕೊನ್ನಪ್ಪ ಹೊನಗನಹಳ್ಳಿ ಗ್ರಾಮಸ್ಥರು ಸೇರಿದಂತೆ ಇತರರು ಹಾಜರಿದ್ದರು.
ನಮ್ಮ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕರು ಹಾಗೂ ಈ ರಾಜ್ಯದ ಹಾಗೂ ಈ ರಾಷ್ಟ್ರದ ಭವಿಷ್ಯದ ನಾಯಕರು ಹಾಗೂ ನನ್ನ ಆತ್ಮೀಯ ಸ್ನೇಹಿತರಾದಂಥ ಪಿ.ರವಿಕುಮಾರ್ ಗೌಡರವರೇ ಹಾಗೂ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನನ್ನ ಸ್ನೇಹಿತರ, ಗುರು ಹಿರಿಯರೇ ಹಾಗೂ ಇಲ್ಲಿ ಆಗಮಿಸತಕ್ಕಂಥ ಎಲ್ಲ ಹೊನಗಾನಹಳ್ಳಿ ಗ್ರಾಮಸ್ಥರೇ, ಏನು ಈ ದಿವಸ ಹೊನಗಾನಹಳ್ಳಿ ಗ್ರಾಮದಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ನಮ್ಮ ಜನಪ್ರಿಯ ಶಾಸಕರಾದಂತಹ ಪಿ.ರವಿಕುಮಾರ್ ಗೌಡ ಬಡಾವಣೆಯ ಲೋಕಾರ್ಪಣೆ ಕಾರ್ಯಕ್ರಮಕ್ಕೆ ನನ್ನ ಅತಿಥಿಯಾಗಿ ಕರೆದಂತಹ ತಮ್ಮೆಲ್ಲರಿಗೂ ಕೂಡ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ನಾನು ಇಷ್ಟಪಡ್ತೀನಿ. ಸೊ ಈ 6 ತಿಂಗಳ ಹಿಂದೆ ಈ ಜಾಗ ನಾವು ಒಂದು ಜಾಗವನ್ನ ಖಾಸಗಿ ವ್ಯಕ್ತಿಯಿಂದ ಜಾಗವನ್ನ ಅಲರ್ಟ್ ಮಾಡಿ ಒಂದು ಕುಂಟೆ ಜಾಗ ಇಲ್ದಕ್ಕಂಥ ಕಡು ಬಡವರಿಗೆ ಈ ಗ್ರಾಮದಲ್ಲಿ ಯಾವುದೇ ರೀತಿಯಂತ ಮನೆ ಮಠ ಆಸ್ತಿ ಇಲ್ಲಂತ ನಿರಾಶ್ರಿತರಿಗೆ ಗುರುತನೆ ಮಾಡಿ ಒಂದು ಸೈಟ್ ಕೊಡಬೇಕು ಅನ್ನೋ ಒಂದು ಯೋಚನೆಯನ್ನ 19,900 2017ನೇ ಇಸ್ವಿನಲ್ಲಿ ನಾನು ಪ್ರಕಾಶ್ ಅವರು ಯೋಚನೆ ಮಾಡ್ದೋ. ಆಗ ಒಬ್ಬ ಖಾಸಗಿ ವ್ಯಕ್ತಿಯರ ಹತ್ರ ಜಮೀನು ಪರ್ಚೇಸ್ ಮಾಡಿ ಇವರಿಗೆ 2018-19ನೇ ಸಾಲಿನಲ್ಲಿ ಹಂಚಿಕೆ ಮಾಡ್ದೋ. ಸೊ ಇದು ತುಂಬಾ ಹಳ್ಳ ಗುಂಡಿಯಿಂದ ತುಂಬಿಕೊಂಡು ನೀರು ತುಂಬಿಕೊಂಡು ಯಾರು ಕೂಡ ಇಲ್ಲಿ ಓಡಾಡಕ್ ಆಗ್ತಿರ್ಲಿಲ್ಲ. ನಾವು ಈ ನಿವೇಶನ ಪಡೆದಂತವ್ರು ನಮ್ಗೆ 5-6 ಬಾರಿ ಮನವಿ ಕೂಡ ಮಾಡಿದ್ರು, ಅಣ್ಣ ನಾವು ಮನೆ ಕಟ್ಟಬೇಕು, ಮನೆ ಕಟ್ಟಲಿಕ್ಕೆ ಈ ಜಾಗ ಯೋಗ್ಯವಲ್ಲ ಕಾರಣ ಗುಂಡಿಲಿ ನೀರು ತುಂಬಿಕೊಂಡು ಮತ್ತೆ ಓಡಾಡಲಿಕ್ಕೂ ಕೂಡ ತೊಂದರೆ ಆಗ್ತದೆ, ಮುನ್ನಡೆಸ್ಕೊಡಿ ಅಂತ ಹೇಳಿದ್ರು. ನಾವು ಕೂಡ ಜನಪ್ರತಿನಿಧಿಗಳು ಹಲವಾರು ಮನವಿ ಮಾಡಿದ್ವು. ಇದು ತುಂಬಾ ದೊಡ್ಡ ಕೆಲಸ, ನಮ್ಮ ಪಂಚಾಯತಿಗೆ ಯಾವುದೇ ರೀತಿ ಅಂತ ಅಷ್ಟು ಅನುದಾನ ಬರಲ್ಲ. ಸೊ ಆಗ ನಾನು ಒಂದು ಮನವಿ ಮಾಡಿದೆ, ನಮ್ಮ ಜನಪ್ರಿಯ ಶಾಸಕರಿದ್ದಾರೆ, ಬಡವರ ಆಶಾಕಿರಣ, ಸೊ ಅವರಲ್ಲಿ ಒಂದು ಮನವಿ ಮಾಡಿ ಅಂತ ನಾನು ಈ ಒಂದು 6 ತಿಂಗಳಲ್ಲಿ ಕೂಡ ಹೇಳಿದೆ. ಹಾಗೆ ಏನ್ ಮಾಡಿದ್ರೆ ಹೊನಗಾನಹಳ್ಳಿ ಗ್ರಾಮಸ್ಥರು ಹಾಗೂ ಈ ನಿವೇಶನವನ್ನು ಪಡ್ತಕ್ಕಂಥ ಓನರ್ಗಳು ಹೋಗಿ ನಮ್ಮ ಶಾಸಕರಲ್ಲಿ ಮನವಿ ಕೂಡ ಮಾಡಿದ್ರು. ಸರ್, ಹಿಂಗೆ ನಾವು ನಿವೇಶನ ಇದೆ, ನಮ್ಗೆ ಓಡಾಡ್ಲಿಕ್ಕೆ ತುಂಬಾ ತೊಂದರೆ ಆಗ್ತೈತೆ, ನಾವು ಮನೆ ಮಾಡ್ಬೇಕು, ದಯವಿಟ್ಟು ನಮ್ಗೆ ಮುನ್ನಡೆಸ್ಕೊಡ್ಬೇಕು ಅಂತೇಳಿ. ನಮ್ಮ ಶಾಸಕರು ನನಗೆ ಮನವಿನೂ ಕೂಡ ಮಾಡ್ಲಿಲ್ಲ, ಒಂದು ಆದೇಶನೂ ನೀಡ್ಲಿಲ್ಲ. ಅವರ ಆಪ್ತ ಸಹಾಯಕರ ಹತ್ರ ಒಂದು ಕಾಲ್ ಮಾಡಿಸಿದ್ರು, ವೆಂಕಟೇಶ್ ಹೋಗಿ ಹೊನಗಾನಹಳ್ಳಿನಲ್ಲಿ ಯಾವುದೋ ಒಂದು ನಿವೇಶನಗಳು ಹಂಚಿದಾರಂತೆ, ಅಲ್ಲಿ ಮನೆ ಕಟ್ಬೇಕಂತೆ, ಅದನ್ನ ಅಭಿವೃದ್ಧಿ ಮಾಡುವ ಅನ್ನುವಂತ ಒಂದೇ ಒಂದನ್ನ ನನಗೆ ಫೋನಲ್ಲಿ ಕೂಡ ಸಂದೇಶ ಕೊಟ್ಟರು. ಅವ್ರು ಹೇಳಿದ 24 ಗಂಟೆನಲ್ಲಿ ಈ ಕಾಮಗಾರಿಯನ್ನ ನಾವು ಪ್ರಾರಂಭ ಮಾಡ್ದೋ. ಇಂಥ ಒಬ್ಬ ಶಾಸಕರನ್ನ ಪಡೆದಂತಹ ನಮ್ಮ ಮಂಡ್ಯ ಕ್ಷೇತ್ರದ ಜನ ನಿಜವಾಗ್ಲೂ ಕೂಡ ಹೆಮ್ಮೆ ಪಡುವಂತ ವಿಚಾರ.
ನಾವು ನನ್ನ ರಾಜಕೀಯ ಗುರು ಸನ್ಮಾನ್ಯ ಶ್ರೀ ಪರಮ ಪೂಜ್ಯ ರಾಮಕೃಷ್ಣ ಹೆಗಡೆ ಕಾಲದಿಂದ ರಾಜಕಾರಣ ನೋಡಿದನು. ಸೊ ಅವ್ರ ಹತ್ರ ಕೂಡ 1988ರಲ್ಲಿ ಕೂಡ ನಾನು ಕೆಲಸ ಮಾಡಿದನು. ಸೊ ಅವತ್ತಿಂದ ಕೂಡ ನಮ್ಗೆ ಇಂಥ ಕ್ಷೇತ್ರ ಶಾಸಕರು ಮತ್ತೆ ನಮ್ಮ ಶ್ರೀಸಾಮಾನ್ಯರಿಗೆ ಜನಸಾಮಾನ್ಯರಿಗೆ ಸಿಕ್ಕುವಂತ ಶಾಸಕರು ನಾನು 3 ದಶಕಕ್ಕೆ ಹೆಚ್ಚು ಕಾಲದಿಂದ ಕೂಡ ನಾನು ನೋಡಿರ್ಲಿಲ್ಲ. ಇಂಥ ಒಬ್ಬ ಶಾಸಕರನ್ನ ಪಡೆದಿರ್ತಕ್ಕಂಥ ನಿಜವಾಗ್ಲೂ ಕೂಡ ನಾವು ಧನ್ಯರು ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ಅವರಿಗೆ ಈ ಭಗವಂತ ಹೆಚ್ಚಿನ ರೀತಿಯಲ್ಲಿ ಆರೋಗ್ಯ, ಆಯುಷು ಮತ್ತೆ ಇನ್ನೂ ಅಧಿಕಾರ ಕೊಡ್ಲಿ ಅನ್ನುವಂಥ ಸಂದರ್ಭದಲ್ಲಿ ನಾನು ಪ್ರಾರ್ಥನೆ ಕೂಡ ಮಾಡ್ತೀನಿ. 2015 ಮತ್ತೆ 20ನೇ ಸಾಲಿನ 2015-20ನೇ ಸಾಲಿನಲ್ಲಿ ನಾವು 280 ಗ್ರಾಂಟ್ ಮನಿಯನ್ನ ನೀಡಿದ್ದು. ಅವತ್ತು ಕೂಡ ಕಾಂಗ್ರೆಸ್ ಸರ್ಕಾರ ಇತ್ತು. ನಾವು ಮತ್ತೆ ಪ್ರಕಾಶ್ ಅವರ ವಿಧಾನಸೌಧಕ್ಕೆ ಒಂದು ನಿಯೋಗ ಹೋಗಿದ್ದ. ನಿಯೋಗ ಹೋಗಿ ಮೊನ್ನೆ ಲೇಔಟ್ ಕೃಷ್ಣಪ್ಪನವರು ವಸತಿ ಮಂತ್ರಿ ಆಗಿದ್ರು. ನಾನು ಮನವಿ ನೀಡಿದೆ, ಸರ್ ನಮ್ಮ ಇಡೀ ರಾಜ್ಯಕ್ಕೆ ಅತ್ಯಂತ ದೊಡ್ಡ ಪಂಚಾಯತಿ ಸರ್, ನಮ್ಮ ಪಂಚಾಯತಿಗೆ ನಿವೇಶನ ರೈತರು ತುಂಬಾ ಇದ್ದಾರೆ, ಮನೆ ಕೊಡ್ಬೇಕು ಅಂತ ಹೇಳಿದ್ರು. ಅವರು ತುಂಬಾ ದೊಡ್ಡತನದಲ್ಲಿ ನಮ್ಮನ್ನು ಎಣ್ಣಂದ್ರು, ಅಣ್ಣ ಇನ್ನೊಂದು ವಾರ ಹೋಗೋಣ, ನಿನಗೆ 100 ಅಲ್ಲ 150 ಕೊಡ್ತೀನಿ ಅಂತ ಹೇಳಿದ್ರು. ಅದಾದ ಒಂದೇ ವಾರಕ್ಕೆ 164 ಮನೆಯನ್ನು ನಮ್ಮ ಸಾತನೂರು ಗ್ರಾಮ ಪಂಚಾಯತಿಗೆ ಅವರು ಸ್ಯಾಂಕ್ಷನ್ ಮಾಡಿಕೊಟ್ರು. ಮತ್ತೆ ನಮ್ಮ ಪರಮ ಪೂಜ್ಯ ಅಂಬರೀಶ್ ಅವರು ಕೂಡ ವಸತಿ ಮಂತ್ರಿ ಆಗಿದ್ದಾಗಲೂ ಕೂಡ ನಮ್ಗೆ ಸಾಕಷ್ಟು ವಸತಿನಲ್ಲಿ ಕೊಟ್ಟಿದ್ದಾರೆ. ಈಗ ನಮ್ಮ ಶಾಸಕರ ಮೇಲೆ ಒಂದು ದೊಡ್ಡ ನಾವು ಭಾರವನ್ನು ಹೊರಿಸ್ತಾ ಇದ್ದೀವಿ. ಈ ಏನು ನಮ್ಮ ಜನಪ್ರಿಯ ಶಾಸಕರಾದಂತ ರವಿಕುಮಾರ್ ಬಡಾವಣೆಯ ಈ ನಿವಾಸ ಅಭಿವೃದ್ಧಿಪಡಿಸಿ ಕೇವಲ 25-30 ಸಾವಿರ ರೂಪಾಯಿಗೆ ಒಂದು ನಿವೇಶನವನ್ನ ಮತ್ತೆ ದಾನಿಗಳಿಂದ ಒಂದು ಸಹಾಯ ಮಾಡಿದೆ ಪ್ರತಿ ಕಡಬಡವರಿಗೆ ನಾನು ನಿವೇಶನ ಕೊಡ್ಬೇಕು ಅನ್ನುವಂಥದ್ದನ್ನ ನನ್ನ ಆಸೆ ಇದೆ. ನಾನು ಮಾಡೇ ಮಾಡ್ತೀನಿ. ಇನ್ನು ಅತಿ ಶೀಘ್ರದಲ್ಲೇ ನಾನು ಪ್ರಕಾಶ್ ಹತ್ರ ಮಾತಾಡಿದ್ದೀನಿ, ಯಾರೋ ಒಂದು ಎಕರೆ ಕೊಡ್ತೀನಿ ಅಂತ ಹೇಳಿದಾರಂತೆ. ಅದನ್ನ ಮಾಡಿ ಆದಷ್ಟು ಬೇಗ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇಷ್ಟ ಮಾತನಾಡಬೇಕು ಮತ್ತೆ ಈ ಜಾಗಕ್ಕೆ ಮೂಲಭೂತ ಸೌಕರ್ಯವನ್ನ ಅವರು ನೀಡಬೇಕು ಅನ್ನೋ ಒಂದು ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತೀನಿ. ಮತ್ತೆ 2017 ಕೂಡ ಇದು ವಿಕಾಸ ಸುವರ್ಣ ಗ್ರಾಮದಲ್ಲಿ ಸುವರ್ಣ ಗ್ರಾಮ ಕೂಡ ಆಗಿತ್ತು ಇದು. ಸೊ ಹಾಗಾದ್ರೆ 1 ಕೋಟಿ ರೂಪಾಯಿಗೂ ಹೆಚ್ಚು ಕಾಲ ಕೆಲಸ ಮಾಡಿದ್ವಿ ನಾವು. ಈ ಆದಷ್ಟು ಕೂಡ ಈ ನಮ್ಮ ಗ್ರಾಮ ಪಂಚಾಯತಿ ವತಿಯಿಂದ ಹೊನ್ನಳ್ಳಿ ಗ್ರಾಮದಲ್ಲಿ ತುಂಬಾ ಅಭಿವೃದ್ಧಿ ಆಗಿದೆ. ಇನ್ನೊಂದು 2-3 SC ರಸ್ತೆಗಳಿದೆ ಅಂತೆ. ಆದಷ್ಟು ಬೇಗ ನಮ್ಮ ಜನಪ್ರತಿನಿಧಿಗಳ ಬಗ್ಗೆ ನಮ್ಮ ಗ್ರಾಮಸ್ಥರು ಮನವಿಯನ್ನ ನೀಡ್ತಾರೆ. ದಯವಿಟ್ಟು ನಮ್ಮ
ಆ ಥರ ಆಗಿದೆ. ಮೊದಲು ಅದೊಂದು ಸಿಲ್ಟ್ ಇದು 2 ಗಂಟೆ ಇಲ್ಲಿರೋ ಶುಗರ್ ಅಸ್ಟೇಟ್ ಫ್ಯಾಕ್ಟ್ರಿ ತನಕನೂ ಮೇಲೆ ಹೋಗುತ್ತೆ. ಅದೊಂದ ನೀವು ದಯವಿಟ್ಟು ಅದೊಂದು ರೆಡಿ ಮಾಡಿಸ್ಬೇಕು ಸರ್. ಅದೊಂದ ಇವತ್ತು KRS ಅಲ್ಲಿ ನೀರೈತೆ, ನಾವು ಎಲ್ಲ ತೆಕ್ಲು ಬಿದ್ದದೆ.
ಇನ್ನೂ ಹಲವಾರು ಕೆಲಸಗಳಿವೆ. ನಾನು ಶಾಸಕರಲ್ಲಿ ಮನವಿ ಮಾಡ್ತೀನಿ. ಏನಾಗಿದೆ ಅಂದರೆ ನಮ್ಮ ಗ್ರಾಮದಲ್ಲಿ SCP ಗ್ರ್ಯಾಂಟಲ್ಲಿ ಒಂದು ಭೂಮಿ ಸಿದ್ದೇಶ್ವರ ದೇವಸ್ಥಾನಕ್ಕೆ ಒಂದು ಏನಾಗಿದೆ, ಅಲ್ಲೆಲ್ಲ ನಮ್ಮ ಹರಿಜನ ಬಾಂಧವರು ಇರೋರು, ಅವರ ರಸ್ತೆಗಳು ತೊಂದರೆ ಆಗಿದೆ. ಅಲ್ಲೊಂದು ಕಾಂಕ್ರೀಟ್ ವಾಲ್ ಮತ್ತೆ ಕಾಂಕ್ರೀಟ್ ಒಂದು ರಸ್ತೆಗಳನ್ನ ಮಾಡಿಕೊಡ್ಬೇಕು. ಮತ್ತೆ ಸರ್ ಅದು ಒಂದು.
ಮತ್ತೆ ಹೊನಗಾಳಿ ಗ್ರಾಮದಿಂದ ನಾಗಮಂಗಲ ರಸ್ತೆಗೆ ಸೇರುವಂತ ರಸ್ತೆ ಸುಮಾರು ದಿವಸದಿಂದ ಹಾಳಾಗಿದೆ, ಅದನ್ನು ಸ್ವಲ್ಪ ಅಭಿವೃದ್ಧಿ ಪಡಿಸ್ಕೊಡ್ಬೇಕು. ಮತ್ತೆ ಕೊಮ್ಮೇರಹಳ್ಳಿ ಮತ್ತು ನಾಗಮಂಗಲ ರಸ್ತೆಗೆ ಸೇರುವಂತ ಕೊಮ್ಮೇರಹಳ್ಳಿ ಗ್ರಾಮದಲ್ಲಿರುವಂತ ರಸ್ತೆ ಅದು ನನ್ನೂರೇ, ಹಾಗಾಗಿ ಅದನ್ನು ಸ್ವಲ್ಪ ಅಭಿವೃದ್ಧಿ ಪಡಿಸ್ಕೊಡ್ಬೇಕು. ಮತ್ತೆ 15ನೇ ನಾಲೆ ಸೀಳು ನಾಲೆಯಲ್ಲಿ ವ್ಯವಸಾಯಕ್ಕೆ ಹೋಗೋದಕ್ಕೆ ತುಂಬಾ ತೊಂದರೆ ಆಗ್ತಾ ಇದೆ, ಅದೊಂದ್ರ ಬಟ್ ಸ್ವಲ್ಪ ಅದೊಂದು ಅಭಿವೃದ್ಧಿ ಪಡಿಸ್ಬೇಕು.
ಇವತ್ತು ಹೊನಗಾನಹಳ್ಳಿಯಲ್ಲಿ ಬಡವರಿಗೆ ನಿವೇಶನದ ಹಕ್ಕುಪತ್ರ ಕೊಡುವಂತ ಕಾರ್ಯಕ್ರಮದ ವೇದಿಕೆ ಮೇಲಿರುವಂತ ಈ ಭಾಗದ ಗ್ರಾಮ ಪಂಚಾಯತಿ ಸದಸ್ಯರು, ನನ್ನ ಆತ್ಮೀಯರು ಆದಂತ ವೆಂಕಟೇಶ್ ಅವರೇ, ಪ್ರಕಾಶ್ ಅವರೇ, ಗ್ರಾಮ ಪಂಚಾಯತಿ ಸದಸ್ಯರಾದಂತ ಸೂರ್ಯ ಅವರೇ, ಗ್ರಾಮ ಪಂಚಾಯತಿ ಸದಸ್ಯರಾದ ಪ್ರಕಾಶ್ ಅವರೇ, ನಮ್ಮ ಅಕ್ತಿರವರೇ, ಬಹಳ ಸಂತೋಷ ಆಯ್ತು. ಇದನ್ನ ಒಂದಿನ ಕರ್ಕೊಂಡ್ ಬಂದಿದ್ರು ನನಗೆ. ಇಲ್ಲಿ ಹೆಂಗ್ ಮನೆ ಕಟ್ತೀರ ಅಂದೆ. ನಾನು ಸ್ವಲ್ಪ ಪೆದ್ದ ಅನ್ಸ್ತದೆ, ಈ ರೀತಿ ಮಾಡ್ಬೋದು ಅಂತ ಹೇಳಿ ಇವ್ರು ಕೆಲಸ ಮಾಡಿದ್ಮೇಲೆ ಗೊತ್ತಾಗಿದೆ. ಇಲ್ಲಿ ಒಂದು ಬೀಳಂಗಿಲ್ಲ ಬಿಡಂಗಿಲ್ಲ, ಹಳ್ಳಿಗಳಲ್ಲಿ ಒಂದೊಂದ್ಸರಿ ಮಾತಾಡಿದ್ರೆ ಏನ್ MLA ಹಿಂಗ ಅಂದ್ಬಿಟ್ಟ ಅಂತ ಏನೋ ಒಂದ್ ಹೇಳಿದ್ರೆ ಸಾಕು, ಅದನ್ನ ಇಟ್ಕೊಂಡು ಒಂದ್ ತಿಂಗಳು ನಮಗೆ ಟಾರ್ಚರ್ ಮಾಡ್ತಾರೆ. ಯಾಕೆ ಹೇಳೋದು ಸುಮ್ಮನೆ ಏನ್ ಮನೆ ಕಟ್ತಾರೆ ಇಲ್ಲಿ ಹಳ್ಳದಲ್ಲಿ ಏನೋ ಕೇಳ್ತಾರೆ. ಈ ನಮ್ಮ ಮಹೇಶು ಮತ್ತೆ MDP Venkatesh ಅವರು ಎರಡು ಸರಿ ಇಲ್ಲಿ ಮಣ್ಣು ತುಂಬಿಸ್ಬೇಕು, ದುಡ್ಡು ಬಿಡುಗಡೆ ಮಾಡಿದ್ರು. ಈ ನೀರೊಳಗೆ ಏನ್ ಮಾಡ್ತಾರೆ ಅಂದ್ರೆ ಪಾಪ ಇವತ್ ಬಂದ್ಮೇಲೆ ಒಳ್ಳೆ ಲೇಔಟ್ ತರಾನೇ ಮಾಡಿದ್ರು. ಬೆಂಗಳೂರಲ್ಲಿ ಇದನ್ನ ಮಾಡ್ಬೇಕಾದ್ರೆ 2 ಕೋಟಿ ರೂಪಾಯಿ ಬೇಕು ಇಷ್ಟಕ್ಕೆ, ಅದನ್ನ 5-10 ಲಕ್ಷದಲ್ಲಿ ಮಾಡಿದ್ದಾರೆ. ಮಾಡಿದಂತ ನಿಮ್ಮ ಗ್ರಾಮ ಪಂಚಾಯತಿ ಸದಸ್ಯರಾದ ವೆಂಕಟೇಶ್ ಅವ್ರಿಗೆ, ಅವ್ರಿಗೆ ಸಾಥ್ ನೀಡಿದಂತ ಪ್ರಕಾಶು, ಮಹೇಶ್ ಅವ್ರಿಗೆ ಬಹಳ ಹೃದಯಪೂರ್ವಕವಾಗಿ ಧನ್ಯವಾದ ಹೇಳ್ತೀನಿ. ಈ ಲೇಔಟ್ ಆಗಕ್ಕೆ ಇವ್ರಿಷ್ಟೇ ಜನ ಕಾರಣ ಹೆಸರಿಟ್ಟಿದ್ದಾರೆ, ಅವ್ರಿಗೆ ಅಭಾರಿಯಾಗಿದ್ದೇನೆ. ನನ್ನ ಜಾಗದಲ್ಲಿ ಯಾರಿದ್ದಿದ್ರು ಅವ್ರಿಗೆ ಕೆಲಸ ಮಾಡಿಕೊಡೋರು. ಆದ್ರೆ ನಮಗೆ ಬಡವರಿಗೆ ಕೆಲಸ ಮಾಡಬೇಕು ಅಂದ್ರೆ ಬಹಳ ಪ್ರೀತಿಯಿಂದ ಶ್ರದ್ಧೆಯಿಂದ ಮಾಡ್ತೀವಿ. ಈ ಲೇಔಟ್ ಆಗಕ್ಕೆ ಈ 4-5 ಜನನೇ ಕಾರಣ. ಅವ್ರಿಗೆ ನಾನು ಹೃದಯಪೂರ್ವಕವಾಗಿ ಕೃತಜ್ಞತೆಯನ್ನ ಹೇಳ್ತೀನಿ. ಇಂಥ ಅವರು ಒಂದೊಂದು ಊರಲ್ಲೂ ಇದ್ರೆ ಪ್ರತಿಯೊಬ್ರು ಯಾರಿಗೂ ಕೂಡ ಸಮಸ್ಯೆ ಆಗಲ್ಲ. ನನ್ನಂತ ಶಾಸಕನಿಗೆ ಹೊರೆ ಕಡಿಮೆ ಆಗ್ತದೆ. ಇವರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳಿ ಅವ್ರಿಗೆ ಅವ್ರ ಕುಟುಂಬಕ್ಕೆ ನರಸಿಂಹಸ್ವಾಮಿ ಒಳ್ಳೇದ್ ಮಾಡ್ಲಿ ಅಂತ ಕೇಳ್ಕೊತೀನಿ. ಮತ್ತೆ ಇದೊಂದೇ ಹೊನಗಾನಹಳ್ಳಿ ಒಂದೇ ಅಲ್ಲ, ಇಡೀ ಮಂಡ್ಯದಲ್ಲಿ ಈಗ ಆಲ್ರೆಡಿ 3 ಮೀಟಿಂಗ್ ಅನ್ನ ಮಾಡಿದೀನಿ. RIಗಳು, VAಗಳು, ತಹಸೀಲ್ದಾರ್ ಮತ್ತೆ AC. ಎಲ್ಲೆಲ್ಲಿ ಈಗ ಏನಾಗಿದೆ, ಮೊದಲೆಲ್ಲ ದೊಡ್ಡ ಕುಟುಂಬ ಇತ್ತು, ಈಗ ಕುಟುಂಬಗಳು ಭಾಗ ಆಗಿ ಅವರ ಕುಟುಂಬ ಮಕ್ಕಳು ಮೊಮ್ಮಕ್ಕಳುಗಳಾಗಿ ಜಾಸ್ತಿಯಾಗಿ ಬೆಂಗಳೂರು, ಮೈಸೂರುಗಳು ಇದ್ದಾರೆ. ಅವರೆಲ್ಲ ಊರಿಗೆ ಬಂದಾಗ ಹಬ್ಬ ಮಾಡಕ್ಕೆ ಜಾಗ ಇಲ್ಲ ಅನ್ನೋದು ಎಲ್ಲಾ ಊರುಗಳಲ್ಲೂ ಒಂದು ಕಡೆ ಬಡವರು, ಇನ್ನೊಂದು ಕಡೆ ಊರುಗಳಲ್ಲಿ ಮನೆಗೆ ಬಂದಾಗ ಹಬ್ಬ ಮಾಡಕ್ ಜಾಗ ಇಲ್ಲ ಅನ್ನೋದು ಎಲ್ಲಾ ಕಡೆ ದೂರುಗಳು ಕೇಳಿ ಬರ್ತಾ ಇರೋದ್ರಿಂದ 25 ಕಡೆ ಈಗ ಜಾಗ ಗುರುತಿಸಿದೀನಿ. ಶೀಘ್ರದಲ್ಲೇ ಪ್ರತಿ ಹಳ್ಳಿಯಲ್ಲೂ ಎಲ್ಲೆಲ್ಲಿ ಸರ್ಕಾರಿ ಜಾಗ ಇದೆ ಅಲ್ಲಿ ಸೈಟ್ ಮಾಡಿ ಬಡವರಿಗೆ ಮತ್ತು ಯಾರಿಗೆ ಮನೆ ಇಲ್ಲ ಅವ್ರಿಗೆ ಕೊಡುವಂತ ಕೆಲಸವನ್ನ ಶೀಘ್ರದಲ್ಲೇ ಮಾಡ್ತೀವಿ. ಇದರ ಮುಂದುವರೆದ ಭಾಗವಾಗಿ ಇನ್ನ ಒಂದು 2 ತಿಂಗಳಲ್ಲಿ ನಮ್ಮ ತಂಗ್ಳಿಗೆರೆಯಲ್ಲಿ ನಾನು 300 ಕುಟುಂಬಗಳಿಗೆ ಮನೆಯನ್ನ ಹಂಚ್ತೀವಿ. ಈಗ ಮೊನ್ನೆ ಪಂಚಲಿಂಗೋತ್ಸವದಲ್ಲಿ ಕೆರಗೋಡಿನಲ್ಲಿ 50 ಫಲಾನುಭವಿಗಳಿಗೆ ಸೈಟ್ ಅನ್ನ ಹಂಚಿದೀವಿ. ಈಗಾಗಲೇ 25 ಕಡೆ ಗುರುತಿಸಿದೀವಿ ಎಲ್ಲೆಲ್ಲಿ ಸರ್ಕಾರಿ ಜಾಗ ಇದೆ ಅಂತ, ಎಲ್ರಿಗೂ ಸೈಟ್ ಅನ್ನ ಕೊಡ್ತೀವಿ. ಮತ್ತೆ ಮಂಡ್ಯ ನಗರದಲ್ಲಿ ಈಗಾಗಲೇ 250 ಜನಕ್ಕೆ 75 ವರ್ಷದಿಂದ ಹಕ್ಕುಪತ್ರ ಕೊಟ್ಟಿದ್ದೀನಿ. ಈಗ ಇನ್ನ 250 ಹಕ್ಕುಪತ್ರ ರೆಡಿ ಇದೆ. ಮತ್ತೆ ಲೇಬರ್ ಕಾಲೋನಿ 22, ಬೋವಿ ಕಾಲೋನಿಯಲ್ಲಿ 600 ಹಕ್ಕುಪತ್ರ ರೆಡಿ ಮಾಡಿಸ್ತಾ ಇದ್ದೀನಿ, ಮುಸ್ಲಿಂ ಬ್ಲಾಕ್ ಮತ್ತೆ ಲೇಬರ್ ಕಾಲೋನಿ. ಮುಖ್ಯಮಂತ್ರಿಗಳನ್ನ ಕರೆದು ಆ ಹಕ್ಕುಪತ್ರಗಳನ್ನು ಕೊಡಬೇಕು ಅಂತ ನಿರ್ಧಾರ ಮಾಡಿದ್ವಿ. ಎಲ್ಲೆಲ್ಲಿ ಹಕ್ಕುಪತ್ರ ಸಮಸ್ಯೆ ಇದೆ, ಏನು ಯುದ್ಧದ ರೀತಿಯಲ್ಲಿ ತಹಸೀಲ್ದಾರು, ನಾನು, DC ಮೀಟಿಂಗ್ಗಳನ್ನ ಮಾಡಿ ಎಲ್ಲ ಬಡವರಿಗೂ ನನ್ನ ಕಾಲ ಅಧಿಕಾರದ ಅವಧಿಯಲ್ಲಿ ಮಂಡ್ಯ ನಗರದಲ್ಲಿ ಯಾರೂ ಹಕ್ಕುಪತ್ರ ಇಲ್ಲ, ಇವು ನಮ್ಮ ಮನೆ ಅಲ್ಲ ಅಂತ ಅನ್ಬಾರ್ದು, ಎಲ್ಲರೂ ಸ್ವಂತ ಮನೆಯನ್ನ ಹೊಂದಬೇಕು, ಹಕ್ಕುಪತ್ರನ ಹೊಂದಬೇಕು ಅನ್ನೋದು ನಮ್ ಗುರಿ. ಯಾರು ಏನೇ ಮಾತಾಡ್ಲಿ, ವಿರೋಧಿಗಳು ಏನೇ ಟೀಕೆ ಮಾಡ್ಲಿ, ನಾವು ಬಡವರ ಪರ ಇದೀವಿ. ಇಷ್ಟು ದಿನ ನಿಮ್ಗೆ 5 ಕೆಜಿ ಅಕ್ಕಿ ಮತ್ತೆ ದುಡ್ಡು ಬರ್ತಿತ್ತು. ಈ ತಿಂಗಳಿಂದ 10 ಕೆಜಿ ಅಕ್ಕಿ ಬರುತ್ತೆ. ನಾನು ಬುಧವಾರ ಅದಕ್ಕೆ ಚಾಲನೆ ಕೊಡ್ತೀನಿ. ಫೆಬ್ರವರಿಯಿಂದ 5 ಕೆಜಿ ಅಕ್ಕಿ ಪ್ಲಸ್ ಮಾರ್ಚ್ 10 ಕೆಜಿ ಅಕ್ಕಿ, ನಿಮಗೆ 15 ಕೆಜಿ ಅಕ್ಕಿಯನ್ನ ಈ ತಿಂಗಳು ಕೊಡ್ತೀವಿ ನಿಮಗೆ 15 ಕೆಜಿ ಅಕ್ಕಿ. ನಂತರ ಪ್ರತಿ ತಿಂಗಳು 10-10 ಕೆಜಿ ಅಕ್ಕಿಯನ್ನ ಕೊಡ್ತೀವಿ. ಇದು ನಮ್ಮ ಕಮಿಟ್ಮೆಂಟ್. ನಾವು ಸಿದ್ದರಾಮಯ್ಯನವರ ಸರ್ಕಾರ ಮತ್ತೆ DK Shivakumar ಉಪಮುಖ್ಯಮಂತ್ರಿ ಆದ್ಮೇಲೆ ಇದು ನಮ್ಮ ಬಡವರ ಪರಿಗೆ ಇರುವಂತಹ ಕಾಳಜಿ. ಈಗ ಬಸ್ ಸ್ಟ್ಯಾಂಡ್ ಬೇಕು ಅಂತ ಹೇಳಿದ್ರೆ ಈ ಕೂಡಲೇ 5 ಲಕ್ಷ ರೂಪಾಯಿನ ಸ್ಯಾಂಕ್ಷನ್ ಮಾಡಿದ್ರಿ. ಬುಧವಾರ ನಾನು ಮಂಡ್ಯದಲ್ಲಿ ಇರ್ತೀನಿ, ಅವತ್ತೇ ಗುದ್ಲಿ ಪೂಜೆ. ಬುಧವಾರದಿಂದನೇ ನಿಮ್ ಬಸ್ ಸ್ಟ್ಯಾಂಡ್ಗೆ ಶಂಕುಸ್ಥಾಪನೆ ಮಾಡಾದ್ಮೇಲೆ ಬಸ್ ಸ್ಟ್ಯಾಂಡ್ ಅನ್ನ ಒಂದು ತಿಂಗಳಲ್ಲಿ ಇನಾಗ್ರೇಷನ್ ಮಾಡ್ತೀವಿ. ಇದು ನಮ್ಮ ಕೆಲಸದ ವೈಖರಿ. ನೀವು ಕೇಳಿದ ತಕ್ಷಣ ಮಾಡ್ಕೊಡೋದು ಮಂಡ್ಯ ಶಾಸಕರ ಕಾರ್ಯವೈಖರಿ. ಮತ್ತೆ ಸೀಟ್ ತೆಗಿಬೇಕು ಅಂತ ಹೇಳಿದ್ರು, ನೀರು ಹೋಗ್ತಾ ಇಲ್ಲ ಗದ್ದೆಗಳಿಗೆ ಅಂತ. ಈಗ ಎಲ್ಲಪ್ಪ ಮಾಡ್ತಾರೆ ಉಲ್ವಾನ್ದಲ್ಲಿ ಮಾಡಕ್ ಹೇಳಿದೀನಿ. ಉಲ್ವಾನ್ ಕೆಲಸ ಆದ್ಮೇಲೆ ನಿಮ್ಮೂರಲ್ಲೂ ಸೀಲ್ ತೆಗಿಸೋದು ನನ್ನ ಜವಾಬ್ದಾರಿ. ಈಗಲೇ ಆಗ್ಲೇ ಸೂಚನೆ ಕೊಟ್ಟಿದ್ದೀನಿ, ಆ ಕೆಲಸ ಮಾಡ್ತಾರೆ. ಇನ್ನ ರಸ್ತೆ ಈ ರವಿಕುಮಾರ್ ಬಡಾವಣೆ ಅಂತ ಬೇರೆ ಇಟ್ಬಿಟ್ಟಿದ್ರ, ನಿಮ್ಮ ಮನೆ ಕಟ್ಕೊಡ್ಬೇಕಾದ ಜವಾಬ್ದಾರಿ ನಂದೇ. 2 ವರ್ಷದಿಂದ ಒಂದು ಮನೆನೂ ಬಂದಿಲ್ಲ.
ಇನ್ನೊಂದ್ಸಲ ಬಂದ್ರೆ ಇದು ಹೆಂಗಿರ್ಬೇಕು ಅವಾಗ ನೀವು ಇನ್ನೊಂದ್ಸಲ.
ಹೊಗಳ್ಬೇಕು. ಈಗ ಹೆಂಗೆ ಅದೇ ಇನ್ನೊಂದ್ ಸ್ವಲ್ಪ ಚೆನ್ನಾಗಿ ಆಗ್ಬೇಕು ಹಂಗೆ.
2 ವರ್ಷದಿಂದ ನನ್ನ ತಾಲೂಕಿಗೆ ಒಂದು ಮನೆ ಬಂದಿಲ್ಲ. ಈಗ ಬಿಡುಗಡೆ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಬಿಡುಗಡೆ ಮಾಡಿದಾಗ ಫಸ್ಟ್ 13 ಜನಕ್ಕೂ ಮನೇನ ಫಸ್ಟ್ ಕೊಡೋದು ನಿಮ್ಮ ಪಂಚಾಯತಿಗೆನೆ. ನೀವೇನು ಹೆದರಬೇಡಿ, ಇದಕ್ಕೆ ರಸ್ತೆನೂ ಮಾಡ್ಕೊಡ್ತೀನಿ, ಮೋರಿನೂ ಮಾಡ್ಕೊಡ್ತೀವಿ. ಪ್ರೀತಿಯಿಂದ ನೀವೆಲ್ಲ ವಾಸ ಮಾಡೋ ರೀತಿಯ ವಾತಾವರಣವನ್ನ ಸೃಷ್ಟಿ ಮಾಡ್ಕೊಡ್ತೀನಿ. ಮತ್ತೆ 25, ನೀವು 10 ಲಕ್ಷ ಕೇಳಿದ್ರೆ 25 ಲಕ್ಷ ರೂಪಾಯಿನ SCP grant ಅಲ್ಲಿ ನಿಮ್ಮ ಹರಿಜನ ಕಾಲೋನಿಗೆ ಬಿಡುಗಡೆ ಮಾಡ್ಕೊಡ್ತೀನಿ. ಅದರಲ್ಲಿ ಗೋಡೆನ ಕಟ್ಟಿ ರಸ್ತೆನ ಮಾಡಿ, ಅದು ಏನೋ 10 ಕೇಳೋದಕ್ಕೆ 25 ಕೊಡ್ತೀನಿ ಅಂದ್ರೆ ಚೋರ ಚಪ್ಪಾಳೆ ಹೊಡಿಬೇಕು ನೀವು. ಆ ಲೆಕ್ಕಕ್ಕೆ ಹೋದ್ರೆ 10 ಲಕ್ಷ ಕೊಡೋದು, 25 ಲಕ್ಷ 25 ಲಕ್ಷ ರೂಪಾಯಿ ಕೊಡೋದು, 25 ಲಕ್ಷ ಕೊಡ್ತೀನಿ ಅಂದ್ರು ಇನ್ನು 6 ರೋಡಿ. ಈಗ ನಾನು ಒಂದು ಮಂಡ್ಯದಲ್ಲಿ ಒಂದು ಅಬ್ಸರ್ವ್ ಮಾಡಿದ್ದೀನಿ, ಈ ರಸ್ತೆ ಮಾಡ್ತಾ ಇರ್ತೀನಿ, ಮನುಷ್ಯನ ಸಹಜ ನಾನು ಆ ರಸ್ತೆ ಆಗ್ಬೇಕು ಅಂತ. ಅದಕ್ಕೂ ಹಾಕಿದೀನಿ ಅಂದ್ರೆ ಅಣ್ಣ ನಮ್ ಗದ್ದೆ ಅಂತಾನೆ, ಗದ್ದೆಗೂ ಹಾಕಿದೀನಿ ಅಂದ್ರೆ ನಮ್ ತೊಟ್ಟಿ ಮನೆಗೆ ರೋಡ್ಗೆ ಅಂತಾರೆ. ಹಂಗೆ ಕೆಲಸ ಮಾಡೋರ್ ಕಂಡಾಗ ಪಾಪ ಪ್ರೀತಿ ಜಾಸ್ತಿ. ಅದು ನಾನು ಇದು ಅಂತ ಹೇಳಲ್ಲ, ತಾಳ್ಮೆಯಿಂದ ಇರಿ. ಇನ್ನೂ 3.5 ವರ್ಷ ನಾನು ನಿಮ್ಮ ಶಾಸಕ, ಎಲ್ಲಾ ಕೆಲಸಗಳನ್ನು ಮಾಡಿ ನಿಮ್ ಕೈಗೆ ಅದ್ಭುತವಾದ ಮಂಡ್ಯವನ್ನ, ಹೊಸ ಮಂಡ್ಯವನ್ನ ಕಟ್ಟಿ ಕೊಡುವಂತ ಜವಾಬ್ದಾರಿ ನನ್ನದು. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ಇನ್ ಮತ್ತೊಮ್ಮೆ ಈ ಹಕ್ಕುಪತ್ರ ಕೊಡಲು, ಈ ನಿವೇಶನ ಮಾಡಲು ನಾನು ನಾಮಕಾವಸ್ಥ ಮಹೇಶು, ಶಿವರಾಮು ಇವರ ಹೋರಾಟ ನಿಮಗೆ ಇವತ್ತು ಹಕ್ಕುಪತ್ರ ಕೊಡುವಂತ ವರೆಗೂ ಬಂದಿದೆ. ನಿಮ್ಮೆಲ್ಲರಿಗೂ ಒಳ್ಳೇದಾಗ್ಲಿ. ನಿಮಗೆ ಮನೆನೂ ಕಟ್ಟಿ ಅದ್ರ ಇನಾಗ್ರೇಷನ್ ಮಾಡ್ಕೊಡ್ತೀನಿ ಅಂತ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಧನ್ಯವಾದಗಳು. ಖುಷಿ ಆಯ್ತಾ?
Next Madhavamma Dhananjaya. Next Madhavamma Dhananjaya.
ಕೊಡು ಕೊಡು ಮಾದೇವಮ್ಮ.
ಅಲ್ಲ ಅಲ್ಲ, ಲಕ್ಷ್ಮಮ್ಮ ಇದು
ಏ ಮಾದೇವಮ್ಮ ಯಾರ್ರಿ? ಒಂದೊಂದು ಕೊಡ್ರಿ ಕರೆಕ್ಟಾಗಿ. ನಿನ್ನ ಹೆಸರು ಬಂತಲ್ಲ.
Jayanthi Kom Raghavendra next.
Okay, thank you. ಏ ಅದೆಲ್ಲ ಮಾಡ್ತಾರೆ,
ಇರೋ ವೆಯ್ಟ್ ಮಾಡು.
ಅದಕ್ಕೆ ಕೊಡ್ತಾರೆ.
ನೆಕ್ಸ್ಟ್.
ಒಳ್ಳೇದಾಗ್ಲಿ. ನೆಕ್ಸ್ಟ್
ಹಾಂ, ಅಷ್ಟೇ ಅಷ್ಟೇ. ಎಲ್ಲ ಹಿಂಗೆ ಹೇಳ್ಕೊಳ್ಳಿ.
ಒಂದು ವಿಡಿಯೋ ಮಾಡ್ಕೊ.
ಆಯ್ತಮ್ಮ, ಒಳ್ಳೇದಾಗ್ಲಿ. ಹರೀಶ ಮಾತಾಡ್ಸ್ಕೊ.
ಪಿ.ರವಿಕುಮಾರ್ ಗೌಡ ಬಡಾವಣೆಯ ಎಲ್ಲ ನಿವೇಶನ.
ಹಾಗಿದ್ರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್. ನಮ್ಮೆಲ್ಲ ವಿಡಿಯೋಗಳನ್ನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.